ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಸಿದ್ರಲ್ಲ ಫಂಕ್ಷನಲ್ಲಿ?
ಹ್ಞೂ ಕಣೆ, ತುಂಬ ಚೆನ್ನಾಗಾಗಿತ್ತು.
ಅಮ್ಮ, ನಾನಂತೂ ಎಲ್ಲಾನು ಊಟ ಮಾಡಿದೆ, ಏನು ಬಿಟ್ಟಿಲ್ಲ, ಎಲ್ಲ ಮಸ್ತ್ ಟೇಸ್ಟಿ ಆಗಿತ್ತು. ಹದಗಾರ್ತಿ ನೀನು, ಎಷ್ಟೇ ಆಗಲಿ ನಿಮ್ಮ ಅಪ್ಪನ ಮಗಳಲ್ಲ ಮತ್ತೆ.
ಮೊದಲು ಅವಳಿಗೆ ದೃಷ್ಟಿ ತೆಗಿ. ಎಲ್ಲರೂ ಬಂದುಬಿಟ್ಟು ಎಷ್ಟು ಚೆನ್ನಾಗಿದ್ದಾಳೆ ನಿನ್ನ ಮಗಳು ಅಂತ ಎತ್ಕೊಂಡು ಮುದ್ದಾಡಿದ್ದೆ ಮುದ್ದಾಡಿದ್ದು.
ಹ್ಞೂ ರೀ, ಎಲ್ಲರೂ ಬರೇ ಕಣ್ಣು ಹಾಕಿದ್ದೆ ಆಯ್ತು ನನ್ನ ಮಗಳಿಗೆ. ಪಾಪ ಎಷ್ಟು ದೃಷ್ಟಿ ಆಗೈತೋ ಏನೋ. ಬಿಟ್ಟಿದ್ ಬಿಟ್ಟು ಇವತ್ತು ತೆಗಿತೀನಿ. ಹೋಗ್ಪುಟ, ಡ್ರೆಸ್ ಚೇಂಜ್ ಮಾಡೋಗು. ರೀ, ಮನೇಲಿ ವೀಳ್ಯದೆಲೆ ಇಲ್ಲ, ಸ್ವಲ್ಪ ಹೋಗ್ಬಿಟ್ಟು ವೀಳ್ಯದೆಲೆ ತಗೊಂಡ್ಬರ್ತೀರಾ?
ಈಗ ಯಾಕೆ ವೀಳ್ಯದೆಲೆ? ಬರ್ತಾನೆ ಬೀಡ ತಿನ್ಕೊಂಡ್ ಬಂದೆ ಅಲ್ವಾ ಫಂಕ್ಷನಲ್ಲಿ?
ನನಗೆ ತಿನ್ನಕಂತ ಹೇಳಿದ್ದ ನಾನು, ನನಗೆ ತಿನ್ನೋದಕ್ಕಲ್ಲ, ಅವಳಿ ಪಿಂಕಿಗೆ ದೃಷ್ಟಿ ತೆಗಿಯೋಕೆ.
ಓ ಹೌದಾ, ಆಯ್ತು ತರ್ತೀನಿ ತಡಿ.
ನಾನು ಹೋಗಿ ಬಟ್ಟೆ ಬದಲಾಯಿಸ್ಬೇಕು ಫಸ್ಟು. ಶಕೆ ಅಂದರೆ ಶಕೆ.
ಪ್ರಿಯಾ ತಗೊಳ್ಳೆ, ತಂದಿದ್ದೀನಿ ನೋಡು.
ಅಯ್ಯೋ, ಎಷ್ಟು ಬೇಗ ಬಂದ್ರ? ಅಪ್ಪ ಅಪ್ಪ, ನಂಗೆ ತುಂಬಾ ಸುಸ್ತಾಗ್ತಾ ಇದೆ.
ಹೌದಪ್ಪಿ, ಫಂಕ್ಷನಿಗೆಲ್ಲ ಹೋಗಿ ಬಂದಿದ್ಯಲ್ಲ, ಸುಸ್ತು ಅನ್ಸುತ್ತೆ. ಇವಾಗ ಹೋಗಿ ಮಲ್ಕೊಂಡ್ಬಿಡು.
ಹ್ಮ್. ಪಿಂಕಿ? ಅಮ್ಮ, ನನಗೆ ತುಂಬಾ ಸುಸ್ತಾಗ್ತಾ ಇದೆ. ಅಯ್ಯೋ, ಆ ಫಂಕ್ಷನಲ್ಲಿ ಯಾರ್ಯಾರು ಕಣ್ಣು ಬಿದ್ದಿದ್ದೇನೋ ಏನೋ ನನ್ನ ಮಗಳ ಮೇಲೆ ತುಂಬಾ ದೃಷ್ಟಿ ಆಗಿದೆ ಅನ್ಸುತ್ತೆ. ಬಾ ಮಗಳೇ, ಫಸ್ಟ್ ದೃಷ್ಟಿ ತೆಗಿತೀನಿ. ಅಯ್ಯಪ್ಪ, ಏನು ಕೆಲಸ ಮಾಡಬೇಡ ಬಿಡಬೇಡ, ಒಂದು ಫಂಕ್ಷನಿಗೆ ಹೋಗಿ ಬಂದಿದ್ದಕ್ಕೆ ಎಷ್ಟು ಸುಸ್ತಾಕೈತ್ರಪ್ಪ.
ಹೌದಾ, ಇನ್ಮೇಲಿಂದ ಯಾವ ಫಂಕ್ಷನ್ಗೂ ಹೋಗೋದೇ ಬೇಡ ಬಿಡು ಹಂಗಾರೆ.
ಫಂಕ್ಷನ್ ಇದ್ದಾಗ ನೋಡ್ಕೊಳೋಣಂತೆ, ಈಗ ಮಲ್ಕೊಳ್ರಿ. ಪಿಂಕಿ ಮಲ್ಗು, ನಾಳೆ ಬೇಗ ಎಬ್ಬಿಸಿದಾಗ ಎದ್ ಎದ್ದು ಬಿಡಬೇಕು, ಸರಿನಾ? ಆಯ್ತಮ್ಮ.
ಲೈಟ್ ಆಫ್ ಮಾಡೆ.
ಹೇ ಹೋಗ್ರಿ, ಕುತ್ಕೊಳ್ಳೋ ಮಟ್ಟ ಸುಮ್ಮನೆ ಇರ್ತೀರಿ, ಈಗ ಲೈಟ್ ಆಫ್ ಮಾಡ ಅಂತೆ. ಅಲ್ಲೇ ಐತಿ, ನೀನೇ ಹೋಗಿ ಮಾಡೋಗು. ಯಾಕಮ್ಮ ಪಿಂಕಿ, ಏನಾಯ್ತು ಮಗಳೇ? ಅಮ್ಮ, ನನಗೆ ಕಾಲ್ ಬಹಳ ನೋವ್ತಾ ಐತೆ. ಅಯ್ಯೋ ಹೌದಾ, ಅನ್ಕೊಂಡೆ ನಾನು ಆ ಎದುರುಗಡೆ ಮನೆ ಆಂಟಿ ಹೇಳ್ದಾಗೇನೆ, ಏನ್ ನಿಮ್ಮ ಮಗಳು ಇಷ್ಟೆಲ್ಲ ಅಡ್ಡಾಡ್ತಾಳೆ, ಅವಳಿಗೇನು ಕಾಲು ನೋವೇ ಬರೋದಿಲ್ವಾ? ನನ್ನ ಮೊಮ್ಮಗಳು ನೋಡಿದ್ರೆ ಇಷ್ಟು ಅಡ್ಡಾಡಿದ ತಕ್ಷಣನೇ ಸಾಕು ರಾತ್ರಿ ಎಲ್ಲ ಕಾಲು ನೋವು ಅಂತಾಳೆ ಅಂತ ಹೇಳ್ದಾಗೇನೆ ನನಗೆ ಅನ್ನಿಸ್ತು ದೃಷ್ಟಿ ಆಗಿದೆ ಚೆನ್ನಾಗಿ ಅಂತ ಅಂದು. ರೀ, ಹಾಗೆ ಬರ್ತಾ ಪೊರಕೆ ತಗೊಂಬನ್ನಿ.
<laughs> ಹುಚ್ಚುಡುಗಿ, ನಿನಗೆ ಹೊಡೆಯೋದಕ್ಕಲ್ಲ ಮಗಳೇ, ದೃಷ್ಟಿ ತೆಗಿಯೋಕೆ. ಪಿಂಕಿ, ಬೇಗ ಬಾ, ಸ್ಕೂಲಿಗೆ ಟೈಮ್ ಆಯ್ತು, ತಿಂಡಿ ತಿನ್ನುವಂತೆ. ಹ್ಮ್ ಏನ್ ಈ ಹುಡುಗಿ ಕರೆದ್ರು ಬರ್ತಾ ಇಲ್ವಲ್ಲ? ಯಾಕೆ ಪಿಂಕಿ, ಕರಿತಾ ಇದ್ದೀನಿ ಕೇಳಿಸ್ತಾ ಇಲ್ವಾ? ಬೇಗ ಬೇಗ ತಗೋ, ತಿಂಡಿ ತಿನ್ನು, ಸ್ಕೂಲಿಗೆ ಟೈಮ್ ಆಗುತ್ತೆ.
ನನಗ್ ಬೇಡ ಅಮ್ಮ, ನಂಗೆ ಹಸಿವಿಲ್ಲ.
ಹಸಿವಿಲ್ಲ? ಹ್ಮ್ ಅನ್ಕೊಂಡೆ, ಮೇಲಿನ ಅಜ್ಜಿ ಯಾವಾಗ ನನ್ನ ಹತ್ರ ನೆನ್ನೆ ಹೇಳ್ತೋ ಆವಾಗೇ ಅನ್ಕೊಂಡೆ.
ಆ ಅಜ್ಜಿ ಏನ್ ಹೇಳ್ತಮ್ಮ, ನೀನೇನ್ ಅನ್ಕೊಂಡೆ?
ಆ ಅಜ್ಜಿ ಮನೇಲಿ ಅವ್ರ ಮೊಮ್ಮಗಳಿದ್ದಾಳಲ್ವಾ, ಊಟನೇ ಮಾಡೋದಿಲ್ವಂತೆ, ತುಂಬಾ ಸತಾಯಿಸ್ತಾಳಂತೆ. ನಿನ್ನ ಮಗಳು ಎಷ್ಟು ಚೆನ್ನಾಗಿ ಒಂದ್ ಕಡೆ ಕುತ್ಕೊಂಡು ತಿಂತಾಳಲ್ವಾ, ಪುಣ್ಯ ಮಾಡಿದ್ಯಾ ಅಂತ ಹೇಳ್ತು. ಅದೇ ದೃಷ್ಟಿ ಆಗಿರ್ಬೇಕು ನಿನಗೆ. ತಡಿ, ದೃಷ್ಟಿ ತೆಗಿತೀನಿ.
ಥೂ, ಏನಾಗೈತಿ ಈ ಅಮ್ಮಂಗೆ? ಮಾತೆತ್ತಿದ್ರೆ ಬರೀ ದೃಷ್ಟಿ ದೃಷ್ಟಿ ಅಂತ ಐತಲ್ಲ ನಿನ್ನೆಯಿಂದಾನು.
ಬಂದ್ಯಾ? ಯಾಕೆ ಲೇಟ್ ಆಯ್ತು?
ಲಾಸ್ಟ್ ಪೀರಿಯಡ್ ಮ್ಯಾಮು ಎಲ್ಲರದು ರಿಸಲ್ಟ್ ಹೇಳ್ತಾ ಇದ್ರ, ಅದಕ್ಕೆ ಲೇಟ್ ಆಯ್ತು.
ಓ ಹೌದಾ, ಏನಾಯ್ತು ಮತ್ತೆ ನಿನ್ ರಿಸಲ್ಟು?
ಅದ ಏನೂ ಇಲ್ಲ ಅಮ್ಮ, ಅವರು ಸೌಮ್ಯ ಅವ್ರ ಅಮ್ಮ ದೃಷ್ಟಿ ಹಾಕ್ಬಿಟ್ಟಿದ್ದಾರೆ ನನ್ಗೆ. ಯಾವಾಗ್ಲೂ ನೋಡು, ಅವ್ಳ ಪಿಂಕಿ ಎಷ್ಟ್ ಚೆನ್ನಾಗಿ ಓದ್ತಾಳೆ, ಎಷ್ಟ್ ಚೆನ್ನಾಗಿ ಓದ್ತಾಳೆ ಅಂತ ಹೇಳ್ತಾ ಇರ್ತಿದ್ರು. ನೋಡು, ನಾನು ಫೇಲ್ ಆಗ್ಬಿಟ್ಟಿದ್ದೀನಿ, ದೃಷ್ಟಿ ತೆಗಿ.
ಏನ್ರಿ ಇವಳು ಫೇಲ್ ಆಗಿದ್ದಾಳೆ, ಈ ತರ ಹೇಳೋಗ್ತಾ ಇದ್ದಾಳೆ?
ನಿಂಬೆಹಣ್ಣು ತಂದ್ಕೊಡ್ಲಾ? ದೃಷ್ಟಿ ತೆಗಿ ಹೋಗಿ.